ನಮಸ್ಕಾರ ಅಭಿಮಾನಿಗಳೇ. ಸೊ ಪಕ್ಕ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸುಸ್ವಾಗತ. ಇವತ್ತೇನಪ್ಪ ವಿಶೇಷ ಅಂತಂದ್ರೆ ಕಾರ ಹುಣ್ಣಿಮೆ ಇದೆ. ಕಾರ ಹುಣ್ಣಿಮೆಯ ಪ್ರತಿಯೊಬ್ಬರಿಗೂ ಹಾರ್ದಿಕ ಶುಭಾಶಯಗಳು. ಇವತ್ತೇನಪ್ಪ ವಿಶೇಷ ಅಂತಂದ್ರೆ, ಸೊ ನಾವು ಡ್ಯೂಟಿ ಮೇಲೆ ಅರಸೀಕೆರೆ ಹೊರಟಿದ್ದೆ, ಹತ್ನಳ್ಳಿ ಅರಸೀಕೆರೆ ಬಂದು ಮತ್ತೆ ಯಾಕ್ ತಡ ಮಾಡೋದು, ಇಲ್ಲೇ ಆಲ್ರೆಡಿ ಟೈಮ್ ಆಗಿದೆ ನೋಡ್ರಿ. ನಮ್ಮಮ್ಮ ಆಗ ಟೀ ಅಂದ್ರೆ ನಮ್ಮಮ್ಮ ಬಿದ್ದು ಸಾಯ್ತತೆ. ಟೀ ಅಂದ್ರೇನೆ ಅಷ್ಟ್ ಜೀವ ನಮ್ಮ ಅಮ್ಮಗೆ.
ಆಯ್ತಲ್ಲ, ಯಾರಿಗಿಲ್ಲ ಹೇಳು ಟೀ ಕುಡಿಯೋದ ಆಸೆ ಯಾರಿಗಿರಲ್ಲ ಕೇಳಿ.
ಅದಕ್ಕೆ ನಾವಮ್ಮ ಇದಲ್ಲ, ಅದು ಬೈ ಬರ್ತು ಅಂದ್ರೆ ನಮಗೂ ಹಂಗೆ ಬಂದ್ಬಿಡೋದು. ಅದು ಟೀ ಅಂದ್ರೆ ನಮಗೂ ಬಿಟ್ಟಿರಕ್ ಆಗೋದೇ ಇಲ್ಲ. ಏನ್ ಬೇಕಂದ್ರೆ ಬಿಟ್ಟಿರ್ಬೋದು. ಸೊ ಊಟ ಬೇಕಂದ್ರೆ ಕಂಟ್ರೋಲ್ ಮಾಡೋದು, ಟೀ ಬಿಟ್ಟಿರಕ್ಕೆ ನಮ್ಮ ಕೈಯಲ್ಲೂ ಸಾಧ್ಯನೇ ಇಲ್ಲ. ಏನ್ ಮಾಡಮು, ಏನಂತೀಮ?
Okay done.
Done. Okay, ನಮ್ಮ ಅಮ್ಮನ ಡನ್ ಅಂತ. ಮತ್ತೆ ಯಾಕೆ ತಡ ಮಾಡೋದು ಈ ಖುಷಿಯ ಕ್ಷಣಗಳನ್ನು. ಸೊ ಒಂದು ಏನಂದ್ರೆ ವಿಸ್ತರಿಸ್ತಾ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬನ್ನಿ. ಇವತ್ತು ಒಳ್ಳೆ ನಿಮಗೆ ಒಂದು ಟ್ರಿಪ್ ತೋರಿಸ್ತೀನಿ. ಸೊ ಜೊತೆಗೆ ನಮ್ಮ ಡೀಲರ್ಗಳು ಕೂಡ ನಿಮಗೆ ತೋರಿಸ್ಕೊಳ್ಳೋ ಒಂದು ಪ್ರಯತ್ನ ಮಾಡ್ತೀನಿ ಈ ವಿಡಿಯೋದಾಗ ಅಂತ ಹೇಳ್ತಾ ತಡ ಮಾಡೋದು ಬೇಡ. ಬನ್ನಿ ಅಭಿಮಾನಿಗಳೇ, ಹೋಗೋಣ. ಇದು ಬಂದು ನಮ್ಮ ಲೆಜೆಂಡ್, ಇದು ಬಂದು ನಮ್ಮ ಬಿಜಿ, ಇದು ಬಂದು ಸೊ ಏನೈತಲ್ಲ ನಾವು ಅಮ್ಮವ್ರಿಗೆ ಅವ್ರದ್ದೇ ಗಾಡಿ ಆ್ಯಕ್ಚುಲಿ ನಾನೇ ತಗೊಂಡು ಓಡಿಸ್ತಿದ್ದೆ, ಅವ್ರಿಗೆ ಕೊಟ್ಟಿನಿ. ಅಂದರೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲೋ ಒಂದು ಕಾರ್ಯ ಅದು. ಇದು ಬಂದು ಸೊ ಬಿಜಿ ಐತಲ್ಲ, ಅಂದರೆ ಸ್ವಂತ ದುಡಿದ್ಬಿಟ್ಟು ನಾನು ತೊಗೊಂಡಿರೋದು. ಒಂದು ರೂಪಾಯಿನೂ ಯಾರ ಕಡೆಯಿಂದನೂ, ನನ್ನ ಅಪ್ಪಾಜಿ ಕಡೆಯಿಂದನಾಗಲಿ, ಸೊ ಇಲ್ಲ ನನ್ನ ಅಮ್ಮನ ಕಡೆನಾಗಲಿ ತೊಗೊಂಡಿಲ್ಲ. ಆಮೇಲೆ ಯಾರನ್ನೂ ಕರ್ಕೊಂಡು ಹೋಗಿಲ್ಲ. ಇದನ್ನ ತೊಗೊಂಬಂದಿರೋದು ಭಾಳ ಸಿಟ್ಟಿನಾಗ ಹೋಗಿ ತೊಗೊಂಬಂದಿದ್ದು ಇದನ್ನ. ಸಿಟ್ಟಿನಾಗ ಅಂದರೆ ಸೊ ಸಾಯಂಕಾಲ ಟೈಮು ಸ್ವಲ್ಪ ಬೇರೆ ಒಂದು ಶೋರೂಮ್ನವ್ರ ಜೊತೆಗೆ ಕ್ಲಾಶ್ ಆಗಿತ್ತು. ಸೊ ಅವ್ನು ಭಾಳ ಒಂದು ಅವಮಾನ ಮಾಡ್ದ ನನಗೆ. ಬಟ್ ಅದಕ್ಕೆ ಐತಲ್ಲ ಇದನ್ನ ಸಿಟ್ಟಿನಾಗ ಹೋಗಿ ತೊಗೊಂಬಂದಿದ್ದು. ಬಟ್ ತೊಗೊಂಬಂದಿದ್ದ ಗಳಿಗೆ ಭಾಳ ಚೆನ್ನಾಗಿತ್ತು. ಅಲ್ಲಿಂದ ಇಲ್ಲಿವರೆಗೂ ಏನೂ ಪ್ರಾಬ್ಲಮ್ ಆಗಿಲ್ಲ. ಆಮೇಲೆ ಗಾಡಿ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತೆ. ಇದು ರೈಡರ್ 125 ಭಾಳ ಅದ್ಭುತ ಗಾಡಿ ಅಂತಲೇ ಹೇಳ್ಬೋದು. ಸೊ ಬೆಳಗಾವಿಗೆ ಸಾಕಷ್ಟು ಬಾರಿ, ಒಂದು 2 ಬಾರಿ ತೊಗೊಂಡೋಗಿದ್ದೀನಿ. ಸೊ ಬೇರೆ ಕಡೆ ಅಂತೂ ಲಾಂಗ್ ಸಿಕ್ಕಾಪಟ್ಟೆ ಹೋಗಿದ್ದೀನಿ. ಭಾಳ ಒಂದು ಜರ್ನಿ ಎರಡು ಗಾಡಿ ಜೊತೆಗೂ ಸೊ ಒಂದು ಅವಿಸ್ಮರಣೀಯವಾಗಿರ್ತಕ್ಕಂಥ ಒಂದು ನೆನಪು. ಅದ್ರಾಗಂತೂ 2 ಬಾರಿ ನಾನು ಸೊ ಗಾಡಿ ಆಕ್ಸಿಡೆಂಟಿಂದ ತಪ್ಸ್ಕೊಂಡಿನಿ. ಅದು 2 ಬಾರಿ ನಾನು ಸೇವ್ ಮಾಡುತ್ತೆ. ಇದ್ರಾಗಂದ್ರೆ ಆ ಥರ ಏನಾಗಿಲ್ಲ. ಸೊ ಬಟ್ ಗಾಡಿ ಮಾತ್ರ ಚೆನ್ನಾಗಿದ್ದಾವೆ, ಎರಡು ಗಾಡಿನೂ ಚೆನ್ನಾಗಿದ್ದಾವೆ. ಯಾವಾಗ ಬಂದತ್ತ ನಮ್ಮಮ್ಮ?
ರಾತ್ರಿ ಹೋದ್ರಿ ಇಲ್ಲಿದ್ದ ಮತ್ತೆ ಅಲ್ಲಿದ್ದ ಬಂದ.
ಹೌದ್ರಾ? ಅಷ್ಟೊತ್ತು ನಾವು ಕರ್ಕೊಂಬಂದ್ರ ದೊಡ್ಡ ಕೆಲಸ ಆಗ್ಬಿಟ್ರಿ ನಿಮ್ದು. ಅದಕ್ಕೆ ನಮ್ಮಮ್ಮನ ಮಕ್ಕ ಯಾಕೋ ಊದ್ಕೆ ಮಾಡೋದೆ.
ಬಿಡ ಆರಾಮಲ್ಲ ಅಂತಾರೆ.
ಈಗ ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಅಡ್ಮಿಟ್ ಮಾಡಿಬಿಡ್ತಾರ.
ಯಾಕ್ರಿ ಆರಾಮಿಲ್ಲ? ನಿಮ್ಮ ಯಜಮಾನ್ರು ಅಷ್ಟೊತ್ತನ ಕರ್ಕೊಂಬಂದಾರಂತ ಸಿಟ್ಟಾಗ್ಬಿಟ್ಟಿರಲ್ಲ, ಗೊತ್ತು ನನಗೆ. ಅಷ್ಟೊತ್ತನ ಕರ್ಕೊಂಬಂದಾರಂತ ಸಿಟ್ಟಾಗ್ಬಿಟ್ಟಿರಿ. ರಾತ್ರಿ ಬಂದ್ರ?
11:30ಗೆ ಬಂದ್ರಿ.
ಯಾವಾಗಿದ್ರು ಬರೋದೈತೆ ಬಿಡ್ರಿ ಮಾ.
ಏನ್ ಮಾಡ್ತೀಯ, ಭಾಳ ಇದಾಗೈತಿ ಭಾಳ ಇದಾಗೈತೆ ಅಂತ ನಮಗೆ ಟೆನ್ಷನ್. ಅವ್ರಲ್ಲಿ ನಾವಿಲ್ಲಿ ಬೇಡ ಬೇಡ ಅಂತ ಕರ್ಕೊಂಬಂದ್ಬಿಟ್ಟಾರೆ. ಎಲ್ಲಿ ಡ್ಯೂಟಿ ಹೊಂಟ್ರಿ?
ಹ್ಞೂ
ಯಾವಾಗಿದ್ರು ಬರೋದ ಬೆಳಗ್ಗೆ 10 ಗಂಟೆ 12 ಗಂಟೆ.
ಫೋಟೋ ನೋಡ್ರಿ, ತೋರ್ಸ್
ಫುಲ್ ಚಪಾಟಿ ಆಗ್ಬಿಡತ್ತೆ. ಏಯಪ್ಪ, ನೋಡೋಕ್ಕಾಗಲ್ಲ ಬಿಡಿ. ಓ ಅಣ್ಣ ತೆಗೀರಣ, ನಿಜವಾಗ್ಲೂ ಅದು ಅಲ್ಲ, ಆ ಕಡೆಗೆ ಬಂದತ್ತಿಲ್ಲ.
ನೋಡ್ರಿ, ಗಾಡಿ ನೋಡ್ರಿ.
ಯಾವ ಗಾಡಿ ಹೇಳ್ರಿ?
3 ಲಕ್ಷದ ಬದಂತ ನೋಡ್ರಿ, ಯಾವ್ದ ಗಾಡಿ ಅದ.
3 ಲಕ್ಷದ?
ಹ್ಞೂ,
ಅಬ್ಬಾ, ಚಪಾಟಿ ಆಗ್ಬಿಡತ್ತೆ ಪೂರ್ತಿ, ಏನಿಲ್ಲ ಗಾಡಿ.
ಗಾಡಿ ಏನಿಲ್ಲ, ಬಾಡಿ ಏನಿಲ್ಲ.
ಅಬ್ಬಾ, ಅದು ಗಾಡಿ ಇದು KTM ಇರ್ತೈತ್ರಣ್ಣ ಇದು ಮೋಸ್ಟ್ಲಿ, ಅದೇ ಗಾಡಿನೇ.
ಯಾವ್ದನಪ್ಪ ಯಪ್ಪ.
ಹ್ಞೂ ಹೌದು.
ಶಿವ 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 ಶಿವ.
ಹ್ಞೂ ಇವರೇ ಹೋಗಿ ಹೊಡೆದನ್ನ. ಯಾವ್ರ ಹತ್ರ ಹೇಳ್ರಿ?
ಇಲ್ಲೇ ಉಪ್ನಕ್ನಳ್ಳಿ ಹತ್ರ ಕೋಳಿ ಫಾರಮ್ ಐತಲ್ಲ, ಹೊಸಪೇಟೆಯಿಂದ ಡ್ಯೂಟಿ ಮುಗ್ಸ್ಕೊಂಡ್ ಬರ್ತದಂತೆ, ಯಾವ್ದೋ ಕೆಲ್ಸಕ್ಕೆ ಹೋಗೋದಂತೆ ದಿನ.
ಹೌದಾ? ಹಾಂ ಹಾಂ. ಸ್ಪೀಡ್ ಇದ್ನಾ
ಹ್ಞೂ, ಸ್ಪೀಡ್ ಇದ್ದಂತೆ ಹೋಗಿ ಹೊಡೆದಾನಂತ ಮಾತಾಡಿದ್ರು.
ಗಾಡಿನೇ? ಏನಿಲ್ಲ, ಕಳಪಚ್ಚಿ ಕಡೆಗೆ ಬಂದಂಗೆ ಆಗೈತೆ ಗಾಡಿದು.
ಹ್ಞೂ, ಅವು ಬಂದವು, ಅವು ಬಂದವು, ಅವನು ಬಂದವು, ಗಾಡಿ ಅವು.
ಹಾಂ, ಅವನು ಬಂದವೆ, ಗಾಡಿನೂ ಹೋಗೈತೆ, ಚಪಾಟಿಯಾಗಿ ಹೋಗೈತೆ. ನಾವಂತೀವಿ ಬಿಡ್ರಿ, ನಮ್ಮ ಕೈಯಾಗ ಏನು ಇರ್ತೈತೆ, ನಮ್ಮ ಕೈಯಾಗ ಏನು ಇರ್ತೈತೆ ಹೇಳ್ರಿ.
ಯಾವ್ದು ಹುಷಾರಿರ್ಬೇಕ್ರಿ.
ಅಲ್ಲ, ಹಿಂದಿಂದ ಬಂದು ಹೊಡಿತಾರೋ ಮುಂದಿಂದ ಬಂದು ಹೊಡಿತಾರೋ ಗೊತ್ತೇ ಆಗಲ್ಲ.
ಬೈಕ್ ಅಂದ್ರೆ ನನಗೀಗ ಆಶ್ಚರ್ಯ ಆಕೈತೆ, ಯಾಕಂದ್ರೆ ಆ ರೂಟಿಗೆ ಕೊಪ್ಪಳಕ್ಕೆ ಅಡ್ಡಾಡ್ತದ ನಾನು. ಈಗ ನೋಡಿದ್ರೆ ನನಗೆ ಆಶ್ಚರ್ಯ ಆಕತೈತಿ ಈಗ.
ನಾವೇನೋ ಎಷ್ಟೇ ಕರೆಕ್ಟಾಗಿ ಓಡಿಸ್ತೀವಿ ಅಂದ್ರೆ ಎಲ್ಲಿಂದ ಬಂದು ಹೊಡಿತಾರೆ ಅನ್ನೋದೇ ಗೊತ್ತಾಗಲ್ಲ.
ಅಲ್ಲ, ಏನು ಸ್ಪೀಡ್ ಅನ್ನೋದು ಏನೈತೆ ಅವಶ್ಯಕತೆ ರಾತ್ರಿ ಅದು.
ಹೌದು, ಹೋಗ್ಬರ್ತೀನಿ ಹೋಗ್ಬರ್ತೀನಿ. ನಾವಮ್ಮ ನಗ ನೋಡ್ರಿ. ಆಯ್ತು ಸಕ್ಕಮ್ಮ, ಏನು ಸಮಾಚಾರ?
ಏ ಬ್ಯಾಡ ಬಿಡಪ್ಪ, ನಿಂದು ದೊಡ್ಡ ರಾಡಿ.
ಯಾಕವ
ಅದೇನ್ ಬಾಯಾಗ ಮೊಬೈಲ್
ಹಂಗೆ ಅದ?
ಇಂಥ ನಾಟಕ ಮಾಡ್ತಾನ ನೋಡಿ. ಮೊಬೈಲ್ ಅದ್ರಾಗ ಇಟ್ಕೊಂಡು ನಾಟಕ ಮಾಡ್ತೀಯ ಅದ್ರಾಗ.
ಹೋಗ್ಬಾರ ಹೆಣ್ಣು ಸಣ್ಣ
ದಾರ್ಯಾಗ ಹೆಣ್ಣು ಹುಡ್ರು ಬರ್ತಾವಲ್ಲ, ಅವನ್ನೆಲ್ಲ ವಿಡಿಯೋ ಮಾಡ್ಕೋಬೇಕಂತ ನೀನು.
ಓ, ಏನು ಮಾಡ್ಬೇಕು ಹೇಳ?
ಅದ ಯಾವ ಊರು? ಯಾವ ಊರಿಗೆ ಹೊಂಟಿ?
ಅರಸೀಕೆರೆಗೆ ಹೊಂಟಿ ನೋಡು, ಹರಪನಹಳ್ಳಿ ಅರಸೀಕೆರೆಗೆ.
ಅರ್ಚಿಕೇರಿ.
ಆಯ್ ಡಾರ್ಲಿಂಗ್, ಬಾ ಡಾರ್ಲಿಂಗ್, ಹಂಗೆ ಹೊಂಟಿಯಲ್ಲ ಅಂತಾರ ಬಿಡವ. ಅವೆಲ್ಲ ನಿಮಗೆ ರಕ್ತಗತವಾಗಿ ಬಂದ್ಬಿಟ್ಟವು ಮಾತುಗಳೆಲ್ಲ, ಏನು ಮಾಡ್ತೀಯ ಹೇಳ?
ಬಯಸ್ಕೊಂತಿ ನೋಡ. ಮತ್ ಸಣ್ಣ ಉದ್ದಾಗಿಲ್ಲಿದ್ದ ಬೈದ್ ಬಿಟ್ಟಾರ, ಅದ ಬರ್ತೈತಿ ಮತ್ತೆ.
ಹ್ಞೂ, ಮತ್ತೆ ಅವು ಬಿಟ್ರೆ ಬೇರೆ ಏನು ಬರ್ತೈತೆ ಹೇಳ?
ಹ್ಮ್.
ಬಾ ಉಂಡು.
ಊಟ ಮಾಡ್ದಜ್ಜಿ?
ಬಾ, ರೊಟ್ಟಿ ಉಂಡು ಬಾ.
ಎಲ್ಲ ಅಮ್ಮ ಮಾಡಿತ್ ಮನ್ಯಾಗ, ಊಟ ಮಾಡ್ಕೊಂಡು ಹೊಂಟೀನಿ ನೋಡು.
ತಂಗಿಲ್ಲ ಸಣ್ಣಕ್ಕೆ?
ಸಣ್ಣಕ್ಕೈತೆ, ಹೋಗ್ಬರ್ಬೇಕು, ಟೈಮ್ ಆಗ್ತತಿ.
ಹೋಗಿ ಹೋಗಪ್ಪ.
ಹಾಂ, ಹೋಗ್ಬರ್ತೀನಿ ಅಜ್ಜಿ.
ನಿಧಾನ ಹೋಗ್ಬೇಕು.
ಬಾಯ್ ಡಾರ್ಲಿಂಗ್. ಇರ್ಲಿ ಇರ್ಲಿ, ಏನಾಗಲ್ಲ ಸರ್.
ಏನ್
ಇದು ಬ್ಯಾಡ.
ನೋಡ್ರಿ, ಆ ಕಡೆಗೆ ಬರ್ಕಂತಾರ್ರಿ ಸರ್. ಮುಂದ್ ಬರ್ರಿ ಸರ್.
ಯಾರ? ಏ ಬಾರ, ಪ್ರಗತಿಪರ ರೈತರು ಮುಂದೆ ಬರ್ಬೇಕು.
ಜೀವನದಾಗೆ ಮುಂದ್ ಬರ್ಬೇಕು ಸರ್ ಎಲ್ಲ.
ಅವ್ನು ಹಿಂದ್ಕೆ ಹೋಗ್ಬೇಕಂತ.
ಮುಂದೋದ್ರೆ ಏನ್ ಪ್ರಯೋಜನ ಇಲ್ರಿ
ನಮ್ಮ ಗೌರವ ಅಧ್ಯಕ್ಷರು ಕ್ಲೀನ್ ಕೇಳ್ರಿ.
ಸರ್. ಸ್ವಲ್ಪ ನಿಮ್ ಕಿರು ಪರಿಚಯ ಮಾಡ್ಕೊಡ್ರಿ ಸರ್.
ಇವರು ದೇವರಾಜ್ ಗೌಡರ್ ಅಂತಂದು.
ಹ್ಞೂ ರೀ.
ಮಾಜಿ ಪಟೇಲ್ರು.
ಹ್ಞೂ ರೀ.
ಯಲ್ಲಾಪುರ ಗ್ರಾಮದವ್ರು ಇವರು.
ಹಾಂ.
ಪ್ರಗತಿಪರ ರೈತರು, ಪ್ರಗತಿಪರ
ಹಾಂ.
ಅಂದ್ರೆ
ಚಿಂತಕರು,
ಹಾಂ.
ಇವಾಗ
ಪ್ರಗತಿಪರ ಕಂಪ್ನಿ ಎಂಪ್ಲಾಯಿನೂ ಹೌದು.
ಹಾಂ.
ಅದನ್ನೊಂದು ಹೇಳು ಮತ್ತೆ ಅದನ್ನೇ ಕುಂತೀವಿ ಅಲ್ಲಿ.
ಇಲ್ಲ, ಅಲ್ಲಿ ನಿಂತೀನಿ. ಅವ್ರ ಗೌರವ ಅಧ್ಯಕ್ಷರು ಏನಾರು ಹೇಳ್ತಾರೆ.
ನೆಕ್ಸ್ಟ್ ನಿಮ್ಮ ಬಗ್ಗೆ ಸರ್, ಸೆಲ್ಫ್ ಇಂಟ್ರೊಡ್ಯೂಸ್.
ನನ್ನ ಹೆಸರು ಪ್ರಶಾಂತ್ ಕುಮಾರ್ ಅಂತಂದು ಅಷ್ಟೇ.
ಹಾಂ ರೀ.
ಬಾಯರ್ನಾಗಿದ್ರು, ಭಾಳ ಹೆವಿ ಟ್ಯಾಲೆಂಟೆಡ್.
ಹಾಂ. ಹಾಂ.
ಅರ್ಧ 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 ಊರ ಫೇಮಸ್ ಆಗಿರೋದ ಬೇರೆ ವಿಚಾರಕ್ಕ.
ಹಾಂ, ಬೇರೆ ವಿಚಾರಕ್ಕಂದ್ರೆ
ನೋಡ್ರಿ, ಇನ್ನೊಂದು ಅವ್ರನ್ನ ಕೇಳ್ಬಿಡ್ರಿ ಹೇಳ್ತಾರೆ.
ಏಯ್, ಕಡಿತೈತೇನು? ಆ
ಅಣ್ಣ, ಮಾತಾಡಿದ್ರಾಗ ಅಂತ ಅಂದೆ ಅಣ್ಣ ನಾನು ಅಲ್ಲಿ ತಪ್ಪು ತಿಳ್ಕೊಬೇಡ.
ಹೇಳ್ಬೇಕು ಅಣ್ಣ, ಗ್ಯಾಪ್ ಬಿಡಬಾರ್ದು.
ಇಲ್ಲ, ನನ್ನ ಮಾತು ಬರಲ್ಲ.
ಇಲ್ಲ ಬಿಡು, ನಿಂದ ಅರ್ಥ ಆಗತ್ತೆ, ಗ್ಯಾಪ್ ಬಿಡಬಾರ್ದು
ಹೌದಾ?
ಸೌಂಡ್ ಹೇಳ್ಬಿಡೋಣ ಅದೇನಿದೆ.
ಹೇಳ ನಿಂದ.
ಬ್ಯಾಡಪ್ಪ, ಬ್ಯಾಡಪ್ಪ, ಮೊದಲು.
ನಂದು ಹೇಳು, ನಂದೇನು ಎಲ್ಲ ಮುಗ್ದತ್ತಿ. ನಂದು ಮದುವೆ ಇಲ್ಲ, ನಿಂದೇನ್ರಿ ಆಗೈತೆ ನಿಮ್ಮ ಮದುವೆ?
ಏ, ನಂದು ನೀ ಸ್ಟಾರ್ಟ್ ಇಲ್ಲ
ನಮ್ದಿಲ್ಲ ಸರ್.
ಇಲ್ಲ, ಹಂಗ ನಿಂದ ಹೇಳ್ಬಾರ್ದು.
ಪಾಪ ಅವಣ್ಣ ಅಂತಿರ್ತಾನೆ, ಯಾಕೆ ಬಂದೆ ಅಂತಂದಾರ ಪಾಪ ಅವ.
ಇಲ್ಲ, ನಿಮ್ಮ ಮೂವರ್ದು ಹೇಳ್ಬಾರ್ದು ನಾವು.
ಏ ಸರ್,
ಅಲ್ಲ, ನಮ್ದು ಬೇಡ, ಗೌರವ ಅಧ್ಯಕ್ಷರ ಬಗ್ಗೆ ಹೇಳುದು.
ಏ, ಇವ್ರದ್ದು ಹೇಳ್ಬಿಡ್ರಿ, ಅವ್ರದ್ದು ಒಂದು ಹೇಳಣ.
ಇದು ಅಲ್ಲ, ಇವ್ರದೊಂದು ಸರ್.
ಏ, ನಮ್ದು ಬೇಡ, ನಾವು ಹೊಸಬ್ರು, ಬೇಡ.
ಇಲ್ಲ, ಆ ಪಾಪ ಹೊಸ ಹುಡುಗ, ಬೇಡ ಬೇಡ. ನಮ್ಗೆ
ಗೌರವ ಅಧ್ಯಕ್ಷರ ಬಗ್ಗೆ
ಕೊಡ್ರಿ ಇಲ್ಲಿ. ನಾನು ನಮ್ಮ ಅಣ್ಣನ ಭಾಳ ಇದ್ರ ನಾನು ಕ್ಲೋಸ್ ಅಪ್ ನಾನು.
ಕ್ಲೋಸ್ ಅಪ್ನ ತೆಗಿಯಪ್ಪ ಅವ್ರದ್ದು.
ಸರ್, ಒಂದು ಆಯ್ ಹೇಳ್ರಿ ಸರ್.
ಹಾ, ಹೇಳ್ರಿ. ಹಿಂಗೆ ಎತ್ತಣ, ಎತ್ತಿರಿ, ಕೈ ಎತ್ತಿರಿ ನೋಡದ ಅಂದ್ ಒಟ್ಕೊಂಬಿಟ್ಟ.
ಸರ್, ಅಲ್ಲ, ಇವು ಎಲ್ಲ ಇವ್ರ ಬಗ್ಗೆ ಸರ್ ಬಗ್ಗೆ ಎಲ್ಲ ಪರಿಚಯ ಮಾಡ್ಕೊಡ್ರಿ ಸರ್ ಸ್ವಲ್ಪ.
ಏ, ಮಾಡಿಲ್ಲ ಅಂದ್ರೆ ಗೌರವ ಅಧ್ಯಕ್ಷರು.
ಅಧ್ಯಕ್ಷರ ಬಗ್ಗೆ ಪರಿಚಯ ಮಾಡ್ಕೊಡ್ರಿ ಸರ್.
ಏ ಇಲ್ಲ,
ಉಪಾಧ್ಯಕ್ಷರೇ, ಸ್ವಲ್ಪ ನೋಡ್ರಿ ಇಲ್ಲಿ.
ಕೈ ತೆಗಿಲ್ಲ ತಮ್ಮ.
ಏ ಬ್ಯಾಡ.
ಏ, ಯಾಕೆ ನಾಚ್ಕೊಂತೀರಿ ಹೇಳ್ರಿ?
ಏ, ಅವ್ರೇ ಫ್ರೆಂಡ್ಲಿ ತಗ, ಪಾಪ ಕಂಪ್ನಿಗೆ ಹಾಕ್ತಾರ ಅವರು ಹೋಗಿ.
ಯಾಕೆ ಕಂಪ್ನಿಗೆ ಹಾಕ್ಬೇಡ ಅದನ್ನ.
ಕಂಪ್ನಿಗೆಲ್ಲ ಯೂಟ್ಯೂಬಿಗೆ ಹಾಕಕ್ಕೆ.
ಯಪ್ಪ, ಬ್ಯಾಡ, ಗೊತ್ತೈತೆ ನನಗೆ.
ಏ, ಯೂಟ್ಯೂಬ್ಗೆ ಹಾಕ್ಬಿಡ್ರಿ ಮತ್ತೆ.
ಗೊತ್ತ.
ಚಾನಲ್ ಐತೆ. ಏ, ಸುಮ್ಮನೆ ಫನ್ನಿ ಒಂದ್ ಸುಮ್ಮನೆ ಒಂದು ಬೈಟ್ ಇರ್ತದ್ರಿ ಅಷ್ಟೇ, ನೆನಪಿಗೆ.
ನಾ ಭಾಳ ಸಣ್ಣದ.
ಅಲ್ಲ, ನೆನಪಿಗೆ ಇರ್ತತೆ.
ತೆಗಿಲ್ಲ ಕೈ, ನೀನೇನು ಏನು ನೋಡ್ರಿ ಮಾಡಿ ಮುಖ್ಯ.
ಅಲ್ಲಪ್ಪ, ಜಿಂಕ್ ಪಾಸ್ ಬರ್ತಾಳೆ ಏನ್ ಮಾಡಿದ್ದೆ ತಮ್ಮ?
ಹ್ಞೂ, ಇವನ್ ಸಾಕಾಯ್ತಂದ್ರ ಮತ್ತೆ ಇದು ಮಾಡ್ಕೊಂಡ್ಯಪ್ಪ ನೀನು.
ನನ್ನ Pakka Kannadiga YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದ್ರ ಜೊತೆಗೆ ಮುಕ್ತವಾಗಿ ಕಮೆಂಟ್ನಾಗೆ ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಸೊ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದಾಯಿತು. ಮತ್ತೆ ಸಿಗೋಣ ಅಂತ ಹೇಳ್ತಾ ಸೊ ಎಲ್ಲರಿಗೂ ಬಾಯ್, ಎಲ್ಲರಿಗೂ ಬಾಯ್.